ಮಾಹಿತಿ ಹಕ್ಕು ಕಾಯಿದೆ ಎರಡು ಸಾವಿರದ ಐದು, Right to Information Act two thousand five. ಸಾರ್ವಜನಿಕ ಪ್ರಾಧಿಕಾರದಿಂದ ಸರ್ಕಾರಿ ಮಾಹಿತಿ ಪಡೆಯುವ ಹಕ್ಕು. ವಿಕಸಿತ ಭಾರತದ ಕನಸನ್ನು ನನಸಾಗಿಸಲು ಮಾಹಿತಿ ಪಡೆಯಿರಿ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಮಾಹಿತಿ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಯು ಹುಟ್ಟಿನಿಂದ ಸಾಯುವ ತನಕ ಭಾರತೀಯ ಸಂವಿಧಾನ ಹಾಗೂ ನ್ಯಾಯಾಂಗದ ಮೂಲಕ ಹಕ್ಕು ಮತ್ತು ಕರ್ತವ್ಯಗಳನ್ನು ಅನುಭವಿಸುತ್ತಾನೆ. ಪ್ರತಿಯೊಬ್ಬರೂ ತಮ್ಮ ಜವಾಬ್ದಾರಿಯನ್ನು ಬೇರೆ ಬೇರೆ ರೀತಿಯಲ್ಲಿ, ಅಂದರೆ ಕಾನೂನುಗಳನ್ನು ಪಾಲಿಸುವ ಮುಖಾಂತರ, ತೆರಿಗೆಯನ್ನು ಕಟ್ಟುವುದರ ಮುಖಾಂತರ, ಮತದಾನ ಮಾಡುವ ಮುಖಾಂತರ, ಸಮಾಜ ಸೇವೆ ಮತ್ತು ಪರಿಸರದ ಬಗ್ಗೆ ಕಾಳಜಿ ವಹಿಸುವ ಮುಖಾಂತರ ಒಬ್ಬ ನಾಗರಿಕನಾಗಿ ದೇಶದಲ್ಲಿ ಪಾಲ್ಗೊಳ್ಳುತ್ತಾನೆ. ಹಾಗೆ ಮಾಡುವುದರ ಜೊತೆಗೆ ಸರ್ಕಾರಿ ಯೋಜನೆಗಳ ಯಶಸ್ವಿ ಅನುಷ್ಠಾನಕ್ಕೂ ಕೈಜೋಡಿಸಬೇಕು, ಅಗತ್ಯ ಸಹಕಾರ ನೀಡಬೇಕು. ಈ ನಿಟ್ಟಿನಲ್ಲಿ ಭಾರತದ ಪ್ರತಿಯೊಬ್ಬ ಪ್ರಜೆಯು ತಿಳಿಯಬೇಕಾದ ಮಾಹಿತಿ ಹಕ್ಕು ಕಾಯಿದೆ, Right to Information Act two thousand five ಕುರಿತು ಈ ವಿಡಿಯೋ. ಮಾಹಿತಿ ಹಕ್ಕು ಕಾಯಿದೆ ಎರಡು ಸಾವಿರದ ಐದು ಭಾರತದ ಸಂಸತ್ತಿನ ಒಂದು ಕಾಯ್ದೆಯಾಗಿದ್ದು, ಇದು ಭಾರತದ ನಾಗರಿಕರಿಗೆ ಯಾವುದೇ ಸರ್ಕಾರಿ ಕಚೇರಿಯಿಂದ ಮಾಹಿತಿಯನ್ನು ಪಡೆಯುವ ಹಕ್ಕನ್ನು ನೀಡುತ್ತದೆ. ಇದು ಭಾರತದಲ್ಲಿ ಮಾಹಿತಿಯ ಸ್ವಾತಂತ್ರ್ಯದ ಶಾಸನದ ಒಂದು ರಾಷ್ಟ್ರೀಯ ಮಟ್ಟದ ಕಾರ್ಯಗತಗೊಳಿಸುವಿಕೆಯಾಗಿದ್ದು, ಮಾಹಿತಿ ಹಕ್ಕಿನ ಕಾರ್ಯಸಾಧ್ಯ ಆಡಳಿತ ಪದ್ಧತಿಯನ್ನು ನಾಗರಿಕರಿಗಾಗಿ ಸಜ್ಜುಗೊಳಿಸುವುದಕ್ಕೆ ಸಂಬಂಧಿಸಿದ ಉದ್ದೇಶವು ಇದರ ಹಿಂದೆ ಅಡಗಿದೆ. ರಾಜ್ಯ ಮಟ್ಟದ ಕಾನೂನೊಂದರ ಅಡಿಯಲ್ಲಿ ಪರಿಗಣಿಸಿ ಚರ್ಚಿಸಲ್ಪಟ್ಟಿರುವ ಭಾರತದ ಎಲ್ಲ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಈ ಕಾಯಿದೆ ಅನ್ವಯಿಸುತ್ತದೆ. ಈ ಹಕ್ಕಿನಡಿಯಲ್ಲಿ ಯಾವುದೇ ನಾಗರಿಕನು ಸಾರ್ವಜನಿಕ ಪ್ರಾಧಿಕಾರ ಒಂದರಿಂದ ಮಾಹಿತಿಗಾಗಿ ಮನವಿ ಮಾಡಿಕೊಳ್ಳಬಹುದು ಮತ್ತು ಆ ಸಾರ್ವಜನಿಕ ಪ್ರಾಧಿಕಾರವು ತ್ವರಿತವಾಗಿ ಅಥವಾ ಮೂವತ್ತು ದಿನಗಳ ಒಳಗಾಗಿ ಅವನಿಗೆ ಉತ್ತರಿಸುವುದು ಅಗತ್ಯವಾಗಿರುತ್ತದೆ. ಮಾಹಿತಿ ಹಕ್ಕು ಕಾಯಿದೆ ಎರಡು ಸಾವಿರದ ಐದು ಉದ್ದೇಶ: ಕಾಯಿದೆಯು ಸರ್ಕಾರಿ ಕೆಲಸಗಳಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನು ಉತ್ತೇಜಿಸುತ್ತದೆ ಮತ್ತು ಸಾರ್ವಜನಿಕ ಪ್ರಾಧಿಕಾರಗಳ ನಿಯಂತ್ರಣದಲ್ಲಿರುವ ಮಾಹಿತಿಗೆ ಪ್ರವೇಶವನ್ನು ಒದಗಿಸುತ್ತದೆ. ಹಕ್ಕು: ಇದು ಭಾರತದ ಪ್ರತಿಯೊಬ್ಬ ನಾಗರಿಕರಿಗೆ ಮೂಲಭೂತ ಹಕ್ಕು. ಇದು ಭಾರತೀಯ ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಕ್ಲಾಸ್ ಒಂದರ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಭಾಗವಾಗಿದೆ. ಮಾಹಿತಿಯ ಸ್ವರೂಪ: ಸಾರ್ವಜನಿಕ ಮಾಹಿತಿ ಅರ್ಜಿ ಮೂಲಕ ಕೆಲಸ ದಾಖಲೆಗಳು, ಟಿಪ್ಪಣಿಗಳು, ಸಾರಾಂಶಗಳು ಅಥವಾ ಪ್ರಮಾಣೀಕೃತ ಪ್ರತಿಗಳನ್ನು ಪಡೆಯಬಹುದು. ಎಲೆಕ್ಟ್ರಾನಿಕ್ ರೂಪದಲ್ಲಿ ಸಂಗ್ರಹಿಸಲಾದ ಮಾಹಿತಿಯು ಇದರಲ್ಲಿ ಸೇರಿದೆ. ಮಾಹಿತಿಯ ಹಕ್ಕು ಕಾಯ್ದೆಯ ಮಹತ್ವ: ಪ್ರಜಾಪ್ರಭುತ್ವದಲ್ಲಿ ಅವರ ಭಾಗವಹಿಸುವಿಕೆಯನ್ನು ಸುಧಾರಿಸಿ ಸಕ್ರಿಯವಾಗಿ ಭಾಗವಹಿಸಲು ಸಾಧ್ಯವಾಗುತ್ತದೆ. ನಾಗರಿಕರು ಸರ್ಕಾರಿ ದಾಖಲೆಗಳನ್ನು ಪಡೆಯಲು, ತೆರಿಗೆ ಹಣದ ಬಳಕೆಯ ಬಗ್ಗೆ ತಿಳಿಯಲು ಹಾಗೂ ಸರ್ಕಾರ ಹೇಗೆ ಕೆಲಸ ಮಾಡುತ್ತದೆ ಎಂಬುದರ ಬಗ್ಗೆ ಮಾಹಿತಿ ಪಡೆಯಲು ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ಮಾಡಲು ಅನುವು ಮಾಡಿಕೊಡುವುದು. ಮಾಹಿತಿ ಆಯೋಗಗಳು.
ಕೇಂದ್ರ ಮಾಹಿತಿ ಆಯೋಗ ಕೇಂದ್ರ ಸಾರ್ವಜನಿಕ ಪ್ರಾಧಿಕಾರಗಳ ಮೇಲಿನ ಪ್ರಕರಣಗಳನ್ನು ನಿರ್ವಹಿಸಲು ಇದನ್ನು ಸ್ಥಾಪಿಸಲಾಗಿದೆ. ರಾಜ್ಯ ಮಾಹಿತಿ ಆಯೋಗ ರಾಜ್ಯ ಮಟ್ಟದ ಸಾರ್ವಜನಿಕ ಪ್ರಾಧಿಕಾರಗಳ ಮೇಲಿನ ಪ್ರಕರಣಗಳನ್ನು ನಿರ್ವಹಿಸಲು ಇದನ್ನು ಸ್ಥಾಪಿಸಲಾಗಿದೆ. ಈ ಕಾಯಿದೆ ಅಡಿಯಲ್ಲಿ ಬರುವ ಎಲ್ಲ ಪ್ರಾಧಿಕಾರಗಳು ತಮ್ಮ ಸಾರ್ವಜನಿಕ ಮಾಹಿತಿ ಅಧಿಕಾರಿ, ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ ಅನ್ನು ನೇಮಿಸಬೇಕಾಗುತ್ತದೆ. ಮಾಹಿತಿಯನ್ನು ನೀಡಲು ಕಾಲಮಿತಿ. ಸ್ವೀಕರಿಸಿದ ಮನವಿಗೆ ಉತ್ತರಿಸುವುದಕ್ಕೆ, ಅಂದರೆ ಮಾಹಿತಿ ನೀಡುವುದಕ್ಕೆ ಕಾಯ್ದೆಯಲ್ಲಿ ಕಾಲಮಿತಿಯನ್ನು ನಿರ್ದಿಷ್ಟವಾಗಿ ನೀಡಿದೆ. ಒಂದು ವೇಳೆ ಮಾಹಿತಿಯ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ಗೆ ಸಲ್ಲಿಸಲ್ಪಟ್ಟಿದ್ದರೆ ಮಾಹಿತಿಯೊಂದಿಗೆ ಉತ್ತರಿಸಬೇಕು. ಅಸಿಸ್ಟೆಂಟ್ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ ಮೂಲಕ ಅರ್ಜಿ ಸಲ್ಲಿಸಿದರೆ ಸಾಮಾನ್ಯ ಕಾಲಮಿತಿಗೆ ಹೆಚ್ಚುವರಿಯಾಗಿ, ಅಂದರೆ ಅರ್ಜಿ ಸ್ವೀಕರಿಸಿದ ಮೂವತ್ತೈದು ದಿನಗಳಲ್ಲಿ ಮಾಹಿತಿ ನೀಡಬೇಕು. ಮಾಹಿತಿಯು ಮೂರನೇ ವ್ಯಕ್ತಿಯ ಹಿತಾಸಕ್ತಿಯನ್ನು ಒಳಗೊಂಡಿದ್ದರೆ ಪ್ರತಿಕ್ರಿಯೆ ನೀಡಲು ಗರಿಷ್ಠ ನಲವತ್ತು ದಿನಗಳ ಕಾಲಮಿತಿ ಇರುತ್ತದೆ. ಒಂದು ವೇಳೆ ವ್ಯಕ್ತಿಯೊಬ್ಬರ ಜೀವನ ಅಥವಾ ಸ್ವಾತಂತ್ರ್ಯಕ್ಕೆ ಸಂಬಂಧಿಸಿದ ಮಾಹಿತಿ ಎಂದು ದೃಢವಾಗಿದ್ದಲ್ಲಿ ಅರ್ಜಿ ಸ್ವೀಕರಿಸಿದ ನಲವತ್ತೆಂಟು ಗಂಟೆಗಳ ಒಳಗಾಗಿ ಮಾಹಿತಿ ನೀಡಬೇಕು. ಉದಾಹರಣೆಗೆ, ಕುಟುಂಬದವರು ಕೇಳಿರುವ ಮಾಹಿತಿ, ಮಗುವಿನ ವೈದ್ಯಕೀಯ ಇತಿಹಾಸ, ಸಾವಿಗೆ ಅಧಿಕೃತ ಕಾರಣ, ಮಗುವಿನ ಪರಿಸ್ಥಿತಿ, ಚಿಕಿತ್ಸೆಯ ಮಾಹಿತಿ ಇತ್ಯಾದಿ. ತಪ್ಪಾದ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿದಾಗ ಸರಿಯಾದ ಸಂಬಂಧಪಟ್ಟ ಪ್ರಾಧಿಕಾರಕ್ಕೆ ಅರ್ಜಿಯನ್ನು ವರ್ಗಾಯಿಸಲು ಐದು ದಿನಗಳ ಕಾಲಾವಕಾಶವಿರುತ್ತದೆ. ಹೀಗೆ ನಿಗದಿತ ಕಾಲಮಿತಿಯೊಳಗೆ ಮಾಹಿತಿ ಲಭ್ಯವಾಗದಿದ್ದಲ್ಲಿ ಅಥವಾ ತೃಪ್ತಿಕರ ಮಾಹಿತಿ ದೊರೆಯದಿದ್ದರೆ ಅರ್ಜಿದಾರರು ಮೊದಲ ಮೇಲ್ಮನವಿ ಪ್ರಾಧಿಕಾರ, ಫಸ್ಟ್ ಅಪಿಲಿಯೇಟ್ ಅಥಾರಿಟಿಗೆ ಮೂವತ್ತು ದಿನಗಳ ಒಳಗಾಗಿ ಮೇಲ್ಮನವಿ ಸಲ್ಲಿಸಬೇಕಾಗಬಹುದು. ಅರ್ಜಿಯನ್ನು ಸಲ್ಲಿಸಿ ಮಾಹಿತಿ ಪಡೆಯುವ ವಿಧಾನ. RTI ಅಡಿಯಲ್ಲಿ ಮಾಹಿತಿಯನ್ನು ಪಡೆಯಲು ನೀವು ಲಿಖಿತ ಅರ್ಜಿಯನ್ನು ಸಾರ್ವಜನಿಕ ಮಾಹಿತಿ ಅಧಿಕಾರಿಗೆ ಸಲ್ಲಿಸಬೇಕು. ಅರ್ಜಿಯನ್ನು ಆನ್ಲೈನ್ನಲ್ಲಿ, ಅಂಚೆ ಮೂಲಕ ಅಥವಾ ವೈಯಕ್ತಿಕವಾಗಿ ಸಲ್ಲಿಸಬಹುದು. ಅರ್ಜಿಯು ಸ್ಪಷ್ಟವಾಗಿರಬೇಕು ಮತ್ತು ನೀವು ಕೋರುವ ಮಾಹಿತಿಗೆ ಸಂಬಂಧಿಸಿದಂತೆ ನಿಖರವಾದ ಪ್ರಶ್ನೆಗಳನ್ನು ಒಳಗೊಂಡಿರಬೇಕು. ಅದೇ ಅರ್ಜಿ ಶುಲ್ಕ ಹತ್ತು ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತದೆ. ಆದರೆ ನೀವು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದರೆ ಅದರಿಂದಲೂ ವಿನಾಯಿತಿ ಪಡೆಯಬಹುದು. ಆನ್ಲೈನ್ ವಿಧಾನ. ನಿಮ್ಮ ಮೊಬೈಲ್ನಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ವಿವರಗಳನ್ನು ಭರ್ತಿ ಮಾಡಿ ಮತ್ತು ನಿಮ್ಮ ಅರ್ಜಿಯ ಪಠ್ಯವನ್ನು ನಿಗದಿತ ಕಾಲಮನ್ನು ಬರೆಯಿರಿ. ಒಂದು ವೇಳೆ ಪಠ್ಯವು ಮೂರು ಸಾವಿರ ಅಕ್ಷರಗಳಿಗಿಂತ ಹೆಚ್ಚು ಇದ್ದಲ್ಲಿ ಪೋಷಕ ದಾಖಲೆ ಕಾಲಂನಲ್ಲಿ ಅದನ್ನು ಅಪ್ಲೋಡ್ ಮಾಡಬಹುದು. ನಿಮ್ಮ ಅನುಕೂಲಕ್ಕೆ ಹಾಗೂ ರೆಫರೆನ್ಸ್ಗೆ ಹೀಗೆ ತೋರಿಸಲಾಗಿದೆ. ರಾಜ್ಯ ಮಟ್ಟದಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಪಡೆಯಲು R T I online dot Karnataka dot G O V dot in ಅಂತ ಟೈಪ್ ಮಾಡಿ, RTI online ಅಂತ ಕ್ಲಿಕ್ ಮಾಡಿ. ಈ ಸ್ಕ್ರೀನ್ ಕಾಣಿಸುತ್ತೆ. ಅಥರೈಸ್ಡ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಮೇಲ್ I D hockey mobile ಸಂಖ್ಯೆಯನ್ನು ನಮೂದಿಸಿ, ನಂತರ ಕ್ಯಾಪ್ಚಾ ಹಾಕಿ ಸಲ್ಲಿಸಿರಿ. ನಂತರ ನಮೂದಿಸಿದ ನಂಬರ್ಗೆ ಒ ಟಿ ಪಿ ಬರುವುದು, ಅದನ್ನು ಎಂಟ್ರಿ ಮಾಡಿ ಕ್ಯಾಪ್ಚಾ ಹಾಕಿ ಸಲ್ಲಿಸಿರಿ. ತದನಂತರ.
ಈ ರೀತಿಯ R T I application form open ಆಗುತ್ತೆ. ಅಲ್ಲಿ ಕೇಳಿರುವ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿ ಸಲ್ಲಿಸಿರಿ. ಮುಂದುವರೆದು ಪೇಮೆಂಟ್ ಮಾಡಿದರೆ ನಿಮ್ಮ ಅರ್ಜಿ ಸಲ್ಲಿಸಿದಂತಾಗುವುದು. ಇದು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ R T I online dot G O V dot in ಅಂತ ಟೈಪ್ ಮಾಡಿ R T I online ಮೇಲೆ ಕ್ಲಿಕ್ ಮಾಡಿದರೆ ಈ ರೀತಿ ಈ ರೀತಿ ಸ್ಕ್ರೀನ್ ಕಾಣಿಸುತ್ತೆ. ಇದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರುತ್ತದೆ. ಅಂಚೆ ಮೂಲಕ ಮಾಹಿತಿಗಾಗಿ ನೀವು ಸಂಬಂಧಪಟ್ಟ ಸ್ಟೇಟ್ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ ಅಥವಾ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಗೆ ಇಂಗ್ಲಿಷ್, ಹಿಂದಿ ಅಥವಾ ಅಧಿಕೃತ ಭಾಷೆಯಲ್ಲಿ ಅರ್ಜಿಯನ್ನು ಸಲ್ಲಿಸಿ ಮಾಹಿತಿ ಪಡೆಯಬಹುದು. ರೂಪಾಯಿ ಹತ್ತನ್ನು ಸಾರ್ವಜನಿಕ ಮಾಹಿತಿ ಹಕ್ಕು ಅಧಿಕಾರಿಯ ಹೆಸರಿನಲ್ಲಿ ಡಿ ಡಿ ಮಾಡಿ ಅಥವಾ ಚೆಕ್ಕನ್ನು ಕಳುಹಿಸಬಹುದು. ಇಲ್ಲದಿದ್ದರೆ ರೂಪಾಯಿ ಹತ್ತರ ಭಾರತೀಯ ಪೋಸ್ಟಲ್ ಆರ್ಡರನ್ನು ಶುಲ್ಕಕ್ಕಾಗಿ ಬಳಸಬಹುದು. ವೈಯಕ್ತಿಕವಾಗಿ ಅರ್ಜಿ ಸಲ್ಲಿಕೆ. ಹೀಗೆ ತಿಳಿಸಿದ ಎರಡು ವಿಧಾನಗಳಲ್ಲಿ ಸಾಧ್ಯವಾಗದಿದ್ದರೆ ನೀವು ಮಾಹಿತಿ ಅರ್ಜಿ ಸಮೇತರಾಗಿ ಸಂಬಂಧಪಟ್ಟ ಸಾರ್ವಜನಿಕ ಮಾಹಿತಿ ಪ್ರಾಧಿಕಾರದ ಕಚೇರಿಗೆ ತೆರಳಿ ಸಲ್ಲಿಸಬಹುದು. ರೂಪಾಯಿ ಹತ್ತು ಫೀಸನ್ನು ಸಾರ್ವಜನಿಕ ಪ್ರಾಧಿಕಾರ ನಗದು ವಿಭಾಗದಲ್ಲಿ ಸೂಕ್ತ ರಶೀದಿಯೊಂದಿಗೆ ನಗದು ರೂಪದಲ್ಲಿ ಪಾವತಿಸಬಹುದು. ಬೇರೆ ಬೇರೆ ಮಾರ್ಗಗಳನ್ನು ಮಾಹಿತಿ ಪಡೆಯಲು ನಿಮ್ಮ ನಿಮ್ಮ ಅರ್ಜಿ ಅಥವಾ ವಿನಂತಿಯು ಸ್ಪಷ್ಟವಾಗಿರಬೇಕು ಮತ್ತು ಒಂದು ವಿಷಯಕ್ಕೆ ಮಾತ್ರ ಸಂಬಂಧಿಸಿರಬೇಕು. ಉದಾಹರಣೆಗೆ, ರಸ್ತೆ ಕೆಲಸದ ಬಗ್ಗೆ ಮಾಹಿತಿ ಕೇಳಬೇಕಾದರೆ ಕೇವಲ ರಸ್ತೆಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ಕೇಳಿ. ಕರ್ನಾಟಕ ಸರ್ಕಾರದ ಅಧಿಕೃತ ಕೈಪಿಡಿಯನ್ನು ಹೊಂದಿರುವ ಲಿಂಕನ್ನು ಹಾಗೂ ಭಾರತ ಸರ್ಕಾರ ಅಧಿಕೃತ ಕೈಪಿಡಿಯನ್ನು ಹೊಂದಿರುವ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನೀಡಲಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.